ಡೆಂಗ್ಯೂ ಎಲ್ಲ ಕಡೆ ಹರಡ್ತಾ ಇದೆ. ಈ ಸಮಯದಲ್ಲಿ ಸೊಳ್ಳೆನ ನೀವು ಮನೆ ಒಳಗಡೆ ಬರದೇ ರೀತಿಯಲ್ಲಿ ನೋಡ್ಕೋಬೇಕಾ. ಆ ಥರ ಇದ್ದರೆ ನಾನು ಹೇಳಿರುವಂತಹ ಈ ಸಿಂಪಲ್ ಟ್ರಿಕ್ಸನ್ನು ಉಪಯೋಗಿಸಿ ಖಂಡಿತವಾಗಿಯೂ ನಿಮ್ಮ ಮನೆ ಸೊಳ್ಳೆಗಳಿಂದ ಮುಕ್ತವಾಗಿರ್ತದೆ. ಅದೇ ರೀತಿಯಲ್ಲಿ ನಿಮ್ಗೆ ಯಾವುದೇ ರೀತಿಯ ಕಾಯಿಲೆಗಳು ಕೂಡ ಬರಲ್ಲ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿದೆ ಡೆಂಗ್ಯೂ ಬಹಳ ಫಾಸ್ಟಾಗಿ ಹರಡ್ತಾ ಇದೆ. ನಿಮಗೆ ಇನ್ನೊಂದು ವಿಷಯ ಗೊತ್ತಿರಬೇಕು, ಡೆಂಗ್ಯೂ ಮುಖ್ಯವಾಗಿ ಬರೋದು ಹೇಗೆಂದರೆ ಸೊಳ್ಳೆ ಕಡಿತದಿಂದಾಗಿಯೇ ಬರ್ತದೆ. ಅದರಲ್ಲೂ ಸಂಜೆ ಟೈಮ್ನಲ್ಲಿ ಮತ್ತು ಬೆಳಗಿನ ಜಾವದಲ್ಲಿ ಈ ಸೊಳ್ಳೆಗಳು ಜಾಸ್ತಿ ಆ್ಯಕ್ಟಿವ್ ಆಗಿರ್ತವೆ. ಈ ಸೊಳ್ಳೆ ಕಚ್ಚೋದ್ರಿಂದ ಡೆಂಗ್ಯೂ ಎಲ್ರಿಗೂ ಹರಡ್ತಾ ಇದೆ. ನಾವು ಈ ಸೊಳ್ಳೆಗಳನ್ನ ನಿಯಂತ್ರಣ ಮಾಡಲಿಕ್ಕೆ ಏನೇನೋ ಟ್ರೈ ಮಾಡ್ತೇವೆ, ಆದರೂ ಕೂಡ ಅದು ನಿಯಂತ್ರಣಕ್ಕೆ ಬರಲ್ಲ. ಸ್ವಲ್ಪ ಹೊತ್ತು ಏನೋ ಕಂಟ್ರೋಲ್ ಆಗುತ್ತೆ, ಪುನಃ ಮತ್ತು ನಮ್ಮ ಮನೆ ಒಳಗಡೆ ಬರ್ತದೆ, ನಮ್ಮ ಕಚ್ಚಿ ಬಿಡ್ತದೆ. ಆದರೆ ನಾನು ಇವತ್ತೊಂದು ನಿಮಗೆ ಒಂದು ಅದ್ಭುತವಾದಂತಹ ಒಂದು ಟ್ರಿಕ್ಸನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಸಂಜೆ ಸಮಯದಲ್ಲಿ ನಿಮ್ಮ ಸೊಳ್ಳೆ ಮನೆ ಒಳಗಡೆ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೋದು. ಅದೇ ರೀತಿಯಲ್ಲಿ ನಿಮ್ಮನ್ನು ನೀವು ಈ ಡೆಂಗ್ಯೂ ಅಥವಾ ಬೇರೆ ಯಾವುದೇ ಕಾಯಿಲೆಯಿಂದ ರಕ್ಷಿಸ್ಕೊಳ್ಬೋದು. ಇದಕ್ಕೆ ನಿಮ್ಗೆ ಬೇಕಿರುವಂಥ ಇಂಗ್ರೀಡಿಯೆಂಟ್ಸು ಕೇವಲ ಮೂರೇ ಮೂರು. ಅದು ಯಾವುದು ಅಂತ ಹೇಳಿದ್ರೆ ಲವಂಗ ನಿಮ್ಮ ಮನೇಲಿ ಇದ್ದೇ ಇರ್ತದೆ, ನಂತರ ಎಳ್ಳೆಣ್ಣೆ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರ್ತದೆ, ಅದಾದಮೇಲೆ ಈರುಳ್ಳಿ. ಈ ಮೂರನ್ನೇ ಉಪಯೋಗಿಸ್ಕೊಂಡು ಸೊಳ್ಳೆ ಕಾಟದಿಂದ ತಪ್ಪಿಸ್ಕೊಳ್ಳಿಕ್ಕೆ ಅದ್ಭುತವಾದಂತಹ ಒಂದು ಮನೆ ಮದ್ದನ್ನು ಮಾಡ್ಕೋಬೋದು. ಬನ್ನಿ ಮಾಡೋದು ಹೇಗೆ ಅಂತ ಹೇಳ್ತೇನೆ. ಐದಾರು ಲವಂಗನ ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೋಬೇಕು ನಾವು. ನೋಡಿ, ಲವಂಗನ ಈ ರೀತಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಈ ಲವಂಗಕ್ಕೆ ಒಂದು ಎರಡು ಚಮಚದಷ್ಟು ನಾವು ಎಳ್ಳೆಣ್ಣೆ ತೆಗೆದಿಟ್ಕೊಂಡಿದ್ದೀವಲ್ಲ, ಇದನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದನ್ನ ನಿಯರ್ಲಿ ಒಂದು ಗಂಟೆ ಹೊತ್ತು ನಾವು ಹಾಗೆ ಬಿಟ್ಬಿಡಬೇಕು. ಈ ಲವಂಗ ಮತ್ತು ಎಳ್ಳೆಣ್ಣೆ ಸಂಪೂರ್ಣ ಮಿಕ್ಸ್ ಆಗಬೇಕು. ಅದಕ್ಕಾಗಿ ಒಂದು ಗಂಟೆ ಸಮಯ ಬಿಟ್ಬಿಡಿ. ಈಗ ನಾವು ಈರುಳ್ಳಿನ ಈ ಥರದಲ್ಲಿ ಕತ್ತರಿಸ್ಕೋಬೇಕಂದ್ರೆ ಒಂದು ನಾವು ಹಣ ಹಣತೆ ಇರ್ತದಲ್ಲ, ಆ ರೀತಿ ಮಾಡ್ಕೋಬೇಕು. ಅಂದರೆ ಈ ಒಂದು ಮೇಲ್ಗಡೆ ಈ ಭಾಗ ಇದೆಯಲ್ಲ, ಇದನ್ನು ಈ ರೀತಿಯಲ್ಲಿ ಓಪನ್ ಮಾಡ್ಕೋಬೇಕು ನಾವು. ನಾನು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ನಾನು ಈ ರೀತಿಯಲ್ಲಿ ಇದನ್ನು ಕತ್ತರಿಸ್ಕೊಂಡಿದ್ದೇನೆ. ಅಂದರೆ ಒಳಗಡೆ ನಮಗೆ ಖಾಲಿ ಇರಬೇಕು, ಅಂದ್ರೆ ಮೇಲ್ಗಡೆಯಿಂದ ಒಂದು ಕ್ಯಾಪ್ ಟೈಪ್ ಓಪನ್ ಮಾಡಿ ತೆಗೆದು ಬಿಡಬೇಕು. ನಂತರ ನಾವು ಇದಕ್ಕೆ ಈ ಲವಂಗ ಮತ್ತು ಎಳ್ಳೆಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಆಯಿಲು, ಇದನ್ನು ಸುರಿದು ಬಿಡಬೇಕು. ಲವಂಗ ಕೂಡ ಇದಕ್ಕೆ ಹಾಕಿ ಬಿಡಬೇಕು ನಾವು. ನಂತರ ಇದರಲ್ಲಿ ಒಂದು ಬತ್ತಿನ ಈ ಥರ ಇಟ್ಕೊಳ್ಳಿ, ದೀಪ ಹಚ್ಚುವಂಥ ಬತ್ತಿ ಈ ಥರ ಇಟ್ಕೊಳ್ಬೇಕು. ನಾನು ಆ ಬಟನ್ ಬತ್ತಿನ ಉಪಯೋಗಿಸ್ತೇನೆ, ನೀವು ಬೇರೆ ಬತ್ತಿನ ಕೂಡ ಉಪಯೋಗಿಸ್ಕೋಬೋದು. ಈ ರೀತಿ ಕರೆಕ್ಟಾಗಿ ನಿಲ್ಲಬೇಕು. ನೀವು ಈರುಳ್ಳಿಯ ಬುಡನ ಸ್ವಲ್ಪ ಕತ್ತರಿಸ್ಕೊಳ್ಬೇಕು, ಇಲ್ಲಾಂದರೆ ಅದು ಈ ರೀತಿಯಲ್ಲಿ ನಿಲ್ಲಲ್ಲ ಕರೆಕ್ಟಾಗಿ. ಇಲ್ಲಾಂದರೆ ನೀವು ಯಾವುದಾದ್ರು ಒಂದು ಚಿಕ್ಕ ಬೌಲ್ನಲ್ಲಿ ಕೂಡ ಈ ರೀತಿಯಲ್ಲಿ ನಿಲ್ಲಿಸ್ಬೋದು ಅದನ್ನು. ನೋಡಿ, ಈಗ ತಯಾರಾಗಿದೆ. ಇದನ್ನು ನಾವು ಹಚ್ಚಬೇಕು. ಈಗ ನೋಡಿ, ನಾನು ಇದನ್ನ ಹಚ್ಚುತ್ತಾ ಇದ್ದೇನೆ ದೀಪನ. ಸೊಳ್ಳೆಗಳು ಮನೆ ಒಳಗಡೆ ಬಾರದ ರೀತಿಯಲ್ಲಿ ತಡೆಗಟ್ಟಲಿಕ್ಕೆ ಒಂದು ಅದ್ಭುತವಾದ ದೀಪ ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ ಸಂಜೆ ಸಮಯದಲ್ಲಿ ಒಂದು ಐದೂವರೆ ಆರು ಗಂಟೆ ಸಮಯದಲ್ಲಿ ಇದನ್ನು ಹಚ್ಚಿ, ಸೊಳ್ಳೆಗಳು ಸಾಮಾನ್ಯವಾಗಿ ನಿಮ್ಮ ಮನೆ ಒಳಗಡೆ ಎಲ್ಲೆಲ್ಲ ಬರ್ತದೋ ಅಂಥ ಸ್ಥಳಗಳಲ್ಲಿ ಇದನ್ನ ಇಟ್ಟು ಬಿಡಬೇಕು. ಆವಾಗ ಇದರ ಸ್ಮೆಲ್ ಇದೆಯಲ್ಲ, ಅಂದರೆ ಈರುಳ್ಳಿ, ನಂತರ ಇದರಲ್ಲಿ ಉಪಯೋಗಿಸಿರುವಂತಹ ಎಳ್ಳೆಣ್ಣೆ, ನಂತರ ಲವಂಗ, ಇದೆಲ್ಲದೂ ಸ್ಮೆಲ್ ಇದೆಯಲ್ಲ, ಸೊಳ್ಳೆಗಳು ತುಂಬ ಇರಿಟೇಟ್ ಆಗ್ತದೆ. ಹಾಗಾಗಿ ಅವು ಒಳಗಡೆ ಬರೋದೇ ಇಲ್ಲ ಆ ಸ್ಮೆಲ್ಲಿಂದಾಗಿ. ಹಾಗಾಗಿ ನಿಮ್ಮ ಮನೆ ತುಂಬ ಸುರಕ್ಷಿತವಾಗಿರ್ತದೆ. ಈ ರೀತಿ ಮಾಡಿ ಪ್ರತಿದಿನ ಹಚ್ಚಿ ನಿಮ್ಮನ್ನು ನೀವು ಸೊಳ್ಳೆಯಿಂದ ರಕ್ಷಿಸಿಕೊಳ್ಳಲಿಕ್ಕೆ ಒಂದು ಅದ್ಭುತವಾದ ಉಪಾಯ.
ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.